Dear friends, I know that you have a burden for your family members today.
ಪ್ರಿಯ ಸ್ನೇಹಿತರೇ, ನಿಮ್ಮ ಕುಟುಂಬ ಸದಸ್ಯರಿಗಾಗಿ ಇಂದು ಭಾರವುಳ್ಳವರಾಗಿದ್ದೀರಿ ಎಂದು ನನಗೆ ಗೊತ್ತಿದೆ.
You want all of them to know the Lord and taste and see how good He is,
ದೇವರು ಎಷ್ಟು ಒಳ್ಳೆಯವನಾಗಿದ್ದಾನೆ ಎಂದು ಅವರು ತಿಳಿದುಕೊಳ್ಳಬೇಕೆಂದು ನೀವು ಬಯಸುತ್ತೀರಿ.
so that they will also be blessed.
ಅವರು ಕೂಡ ಆಶೀರ್ವಾದ ಹೊಂದುವಂತೆ.
Today, your family might be destroyed by them not knowing the Lord.
ಕರ್ತನನ್ನು ತಿಳಿದುಕೊಳ್ಳದೆ ಇಂದು ನಿಮ್ಮ ಕುಟುಂಬ ನಾಶವಾಗಿರಬಹುದು.
You might not be able to enjoy His peace together.
ಆತನ ಶಾಂತಿ ಅನುಭವಿಸಲಾಗದೇ ಇರಬಹುದು.
But as per Joshua 24:15,
ಯೆಹೋಶುವ 24:15 ಪ್ರಕಾರವಾಗಿ
you and your household shall serve the Lord together.
ನೀವು ಮತ್ತು ನಿಮ್ಮ ಮನೆಯವರು ಒಟ್ಟಾಗಿ ಕರ್ತನ ಸೇವೆ ಮಾಡುವಿರಿ.
As per what Jesus said to Zacchaeus,
ಯೇಸು ಜಕ್ಕಾಯನಿಗೆ ಹೇಳಿದ ರೀತಿಯಲ್ಲಿ,
today salvation shall come to your home.
ಇಂದೇ ರಕ್ಷಣೆ ನಿನ್ನ ಮನೆಗೆ ಬರುವುದು.
The Lord is walking into your house.
ನಿಮ್ಮ ಮನೆಗೆ ದೇವರು ನಡೆಯುತ್ತಿದ್ದಾರೆ.
Shall we receive Him?
ನಾವು ಆತನನ್ನು ಹೊಂದಿಕೊಳ್ಳೋಣವೇ?
Lord Jesus, we offer our house, we offer our family members into your hand, so that you will love them, kiss them, and bless them, Lord.
ಕರ್ತನಾದ ಯೇಸುವೆ, ನಮ್ಮ ಮನೆ ನಿನಗೆ ಕೊಡುತ್ತೇವೆ, ನಮ್ಮ ಕುಟುಂಬ ಸದಸ್ಯರನ್ನು ಕೊಡುತ್ತೇವೆ ನಿನ್ನ ಹಸ್ತಗಳಲ್ಲಿ. ಕರ್ತನೆ, ಅವರನ್ನು ಪ್ರೀತಿಸಿ ಅಪ್ಪಿಕೊಂಡು ನೀನು ಆಶೀರ್ವಾದ ಮಾಡುತ್ತೀ.
Lord, let your compassion come upon them.
ನಿನ್ನ ಕರುಣೆ ಕರ್ತನೇ ಅವರ ಮೇಲೆ ಇಳಿದು ಬರಲಿ.
Receive them as your children.
ನಿನ್ನ ಮಕ್ಕಳಾಗಿ ಅವರನ್ನು ಸ್ವೀಕರಿಸು.
Wash them with your blood, Lord, and make them brand new,
ನಿನ್ನ ರಕ್ತದಿಂದ ಅವರನ್ನು ತೊಳೆದು ಶುದ್ಧೀಕರಣ ಮಾಡು ಮತ್ತು ಹೊಸ ವ್ಯಕ್ತಿಗಳನ್ನಾಗಿ ಮಾಡು, ನಿನ್ನಿಂದ ಪ್ರೀತಿಸಲ್ಪಟ್ಟವರು.
loved by God. Father, we pray that you will command your peace in our home
ಕರ್ತನೆ, ನಮ್ಮ ಮನೆಯಲ್ಲಿ ನಿನ್ನ ಸಮಾಧಾನ ಆಜ್ಞಾಪಿಸು.
and take away every temptation of sin away from the house.
ಎಲ್ಲ ಪಾಪದ ಶೋಧನೆ ನಮ್ಮ ಮನೆಯಿಂದ ತೆಗೆದುಹಾಕು.
Take every addiction out of our house.
ನಮ್ಮ ಮನೆಯಿಂದ ಎಲ್ಲ ಚಟಗಳು ಹೊರಗೆ ಹೋಗಲಿ.
Take away every worldly thought away from our house.
ನಮ್ಮ ಮನೆಯಿಂದ ಎಲ್ಲ ಲೋಕದ ವಿಚಾರಗಳು ಹೊರಗಡೆ ಹೋಗಲಿ.
Every worldly desire, let it leave, Lord.
ಲೋಕದ ಎಲ್ಲ ಆಸೆಗಳು ಅವು ಬಿಟ್ಟು ಹೋಗಲಿ ಕರ್ತನೆ.
Every greed for money, let it leave, Lord.
ಹಣಕ್ಕಾಗಿರುವಂಥ ಎಲ್ಲ ಆಸೆದ ಬಿಟ್ಟು ಹೋಗಲಿ.
Let our entire family only look up to you for our blessing.
ನಮ್ಮ ಇಡೀ ಕುಟುಂಬ ಆಶೀರ್ವಾದಕ್ಕಾಗಿ ನಿನ್ನನ್ನು ಮಾತ್ರ ನೋಡುವಂಥದ್ದಾಗಲಿ.
Bring righteousness into the home of your children, Lord.
ನಿನ್ನ ಮಕ್ಕಳ ಮನೆಯಲ್ಲಿ ಕರ್ತನೆ ನಿನ್ನ ನೀತಿವಂತಿಕೆ ತೆಗೆದುಕೊಂಡು ಬಾ.
By grace, let them be saved.
ನಿನ್ನ ಕೃಪೆ ಅವರನ್ನು ತುಂಬಲಿ.
Lord, have mercy and grace upon their family members.
ಕರ್ತನೆ, ಅವರಿಗೆ ಕರುಣೆ ತೋರಿಸಿ ಕುಟುಂಬ ಸದಸ್ಯರ ಮೇಲೆ ನಿನ್ನ ದಯೆಯಿಡು.
Let their hearts know the love of God.
ಅವರ ಹೃದಯ ಕರ್ತನ ಪ್ರೀತಿ ತಿಳಿದುಕೊಳ್ಳಲಿ.
Let their hearts bubble with joy.
ಅವರ ಹೃದಯ ಆನಂದದಿಂದ ಉಕ್ಕಲಿ.
Fill them with your Holy Spirit.
ನಿನ್ನ ಪವಿತ್ರಾತ್ಮನಿಂದ ಅವರನ್ನು ತುಂಬು.
Bring the little children to know you, Lord.
ಚಿಕ್ಕ ಮಕ್ಕಳು ನಿನ್ನನ್ನು ತಿಳಿದುಕೊಳ್ಳುವಂತೆ ತೆಗೆದುಕೊಂಡು ಬಾ.
Bring the husbands to know you,
ಪತಿಯನ್ನು ತಿಳಿದುಕೊಳ್ಳಲು ತೆಗೆದುಕೊಂಡು ಬಾ.
the wives to know you and love you.
ನಿನ್ನನ್ನು ತಿಳಿದುಕೊಳ್ಳಲು ಪತ್ನಿಯನ್ನು ತೆಗೆದುಕೊಂಡು ಬಾ.
Lord, bring our parents to you.
ನಿನಗಾಗಿ ನಮ್ಮ ತಂದೆ ತಾಯಿಗಳನ್ನು ತರುತ್ತೇವೆ.
Let them hear your voice.
ಅವರು ನಿನ್ನ ಸ್ವರ ಕೇಳಲಿ.
Let them be filled with your love.
ನಿನ್ನ ಪ್ರೀತಿಯಿಂದ ಅವರು ತುಂಬಲ್ಪಡಲಿ.
And bless our family life, Lord.
ನಮ್ಮ ಕುಟುಂಬ ಜೀವಿತ ಆಶೀರ್ವಾದ ಮಾಡು.
Let there be no separation.
ಅಲ್ಲಿ ಯಾವ ಬೇರ್ಪಡುವಿಕೆ ಇಲ್ಲದಿರಲಿ.
Let us all be together, praying together,
ಎಲ್ಲರೂ ಒಟ್ಟಾಗಿ ಪ್ರಾರ್ಥಿಸುವಂತೆ ಸಹಾಯ ಮಾಡು.
serving you together.
ನಿನ್ನನ್ನು ಒಟ್ಟಾಗಿ ಸೇವೆ ಮಾಡುವಂತೆ.
No more separation, Lord.
ಇನ್ನು ಮೇಲೆ ಬೇರ್ಪಡುವಿಕೆ ಇಲ್ಲದಿರಲಿ.
Let us enjoy worshiping Jesus together.
ನಾವೆಲ್ಲರೂ ಸೇರಿ ಯೇಸುವನ್ನು ಆರಾಧಿಸುವುದನ್ನು ಆನಂದಿಸುತ್ತೇವೆ.
Give you glory.
ಮಹಿಮೆ ನಿನಗೆ ಕೊಡುತ್ತೇವೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you and your family, my friends.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬ ಸದಸ್ಯರನ್ನು ಆಶೀರ್ವದಿಸಲಿ.